ಎಸ್ ಅವರು ಫಿಫ್ಟಿ ಪಿಕ್ಚರ್ಸ್ ಅಂದರೆ ಇವತ್ತೆಲ್ಲ ನೀವೊಂದು ಹತ್ತು ವರ್ಷದಿಂದ ತೆಗೆದು ನೋಡಿ ಒಂದನೇ ಪಿಚ್ಚರ್ ಎರಡನೇ ಪಿಚ್ಚರ್ಗೆ ಔಟ್ ಆಗಿಬಿಟ್ಟಿರ್ತಾರೆ ಒಬ್ಬ ಡೈರೆಕ್ಟ್ರು ಐವತ್ತು ಪಿಕ್ಚರ್ ಮಾಡಿ ಮೂವತ್ತು ವರ್ಷ ನಲವತ್ತು ವರ್ಷ ಒಂದು ಇನಿಂಗ್ಸ್ ಆಡೋದಿದೆಯಲ್ಲ ಅದು ಕೆಲವರೇ ವಿರಾಟ್ ಕೊಹ್ಲಿ ಸಚಿನ್ ತೆಂಡೂಲ್ಕರ್ ಅಂಥವರೇ ಸಾಧ್ಯ ಹಾಗೆ ಎಸ್ ನಾರಾಯಣವರು ನಮ್ಮ ಮಹಾತ್ಮ ಸಂಸ್ಥೆ ಗರ್ಡಿಯಿಂದ ಬಂದವರು ನಮಗೆ ಭಾಳ ಒಂದು ಹೆಮ್ಮೆ ಏಕೆಂದರೆ ಒಂದು ಎಷ್ಟು ಥರ ವೆರೈಟಿ ಚಿತ್ರಗಳನ್ನ ಅವರು ಆಗಲೇ ಮಾಡಿದ್ದಾರೆ ಅದರಲ್ಲಿ ಇದು ಒಂದು ಭಾಳ ಡಿಫ್ರೆಂಟ್ ಫಿಲಮ್ ಅಂತ ಹೇಳ್ಬೋದು ಏಕೆಂದರೆ ನಾನು ಜಾಸ್ತಿ ಮಾತಾಡೋದಿಲ್ಲ ನಾರಾಯಣ್ ನನ್ನ ಜೊತೆಯವರು ನನ್ನ ಕಂಪ್ನಿಯಲ್ಲಿ ಮಾಡಿದವರು ನಾವು ಬೇಕಾದಷ್ಟು ಚಿತ್ರ ಜೊತೆಯಲ್ಲಿ ಮಾಡಿದ್ದೀವಿ ಆದಿ ನನ್ನ ಮಗ ಈಗ ಒಂದು ಮಲ್ಲಿಗೆ ಹೂವು ಎಲ್ಲಿಟ್ಟರೂ ವಾಸನೆಯನ್ನು ಮುಚ್ಚಿಡೋಕ್ಕಾಗಲ್ಲ ಗಂಧದ ಮರನ ಇಟ್ಟರೆ ವಾಸನೆ ಮುಚ್ಚಿಡೋಕ್ಕಾಗಲ್ಲ ಹಾಗೆ ಆ ಚಿತ್ರ ಅದೇ ಮಾತಾಡುತ್ತೆ ಫಸ್ಟ್ ಕ್ಲಾಸ್ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಟೇಕಿಂಗ್ಸ್ ಎಲ್ಲ ಭಾಳ ಚೆನ್ನಾಗಿದೆ ಅವ್ರ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ ಏಕೆಂದರೆ ಆ ಆ ಪಾತ್ರನ ಕ್ಯಾರಿ ಮಾಡೋದೇ ಭಾಳ ಕಷ್ಟ ಏಕೆಂದರೆ ಹೀರೋಗೂ ಒಂದು ಎನ್ಕೌಂಟರ್ ಸ್ಪೆಷಲಿಸ್ಟ್ಗೂ ಇರೋ ಒಂದು ಆರ್ನ ತುಂಬ ಚೆನ್ನಾಗಿ ಮಾಡಿದ್ದಾರೆ ಪ್ರತಿಯೊಬ್ಬರೂ ನಮ್ಮ ಕನ್ನಡದಲ್ಲೇ ಇಲ್ಲಿರೋ ಆರ್ಟಿಸ್ಟ್ಗಳೇ ಏಕೆಂದರೆ ನಾವು ಯಾವಾಗಲೂ ಹೇಳೋದೆ ನಮ್ಮತನ ನಮ್ಮ ಭಾಷೆ ನಮ್ಮ ಮಣ್ಣಿನ ವಾಸ್ನೆ ಇರೋ ಸಿನಿಮಾಗಳು ಮಾಡಬೇಕು ನಾವು ಅಂತ ಅದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ ಎಲ್ಲ ಆ್ಯಕ್ಟ್ರಿಗಳು ಇಲ್ಲಿ ಮಾ ನಮ್ಮ ಮಗನದು ಇಪ್ಪತ್ತೈದನೇ ಸಿನಿಮಾ ನಾನೇ ನನ್ನ ಮಗನ್ನು ಇಂಟ್ರೊಡ್ಯೂಸ್ ಮಾಡಿದ್ದು ನಾರಾಯಣ್ಣು ನಾನೇ ಇಂಟ್ರಡ್ಯೂಸ್ ಮಾಡಿದ್ದು ಆದ್ದರಿಂದ ನಮಗೂ ಒಂದು ಹೆಮ್ಮೆ ನಮ್ಮ ಕಂಪ್ನಿಯಿಂದ ಬಂದವರು ಐವತ್ತು ಇಪ್ಪತ್ತೈದು ಮಾಡಿದ್ದಾರೆ ಬೇಗ ನೂರು ನೂರು ಮಾಡಲಿ ಅನ್ನೋದೇ ನನ್ನ ಆಸೆ ಒಳ್ಳೆಯದಾಗಲಿ ತುಂಬ ಒಳ್ಳೆಯ ಚಿತ್ರ ಮಾಡಿದ್ದಾರೆ ಎಲ್ಲ ಆ್ಯಕ್ಟ್ರುಗಳು ಅವರ ಪಾತ್ರನ ಪೂರ್ಣವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಕೊಡೋವಂತಾಗೆ ಆ್ಯಕ್ಟ್ ಮಾಡಿದ್ದಾರೆ ಒಳ್ಳೆಯದಾಗಲಿ ಆಲ್ ದಿ ಬೆಸ್ಟ್ ವಿಶಸ್ ಗುಡ್ ಲಕ್ ನಾರಾಯಣ್ ಐವತ್ತಾಗಿದೆ ಇನ್ನೊಂದು ನೂರಕ್ಕೆ ಬಂದುಬಿಡಿ ಬೇಗ ಇನ್ನೊಂದು ಸೆಂಚುರಿ ಹೊಡೆದ್ಬಿಡಿ ಹೊಡಿಬೋದು ಏನು ಹೊಡಿಲ್ಲ ನಾನು ಇಂಟರ್ನ್ಯಾಷ್ನಲ್ ಫಿಲಮ್ ಫೆಸ್ಟಿವಲಲ್ಲಿ ಒಬ್ಬ ಗ್ರೀಸಿನ ಡೈರೆಕ್ಟ್ರನ್ನ ಮೀಟ್ ಮಾಡಿದ್ದೆ ನೂರು ನಾಲ್ಕು ವರ್ಷ ನೂರ ಹತ್ತನೇ ಪಿಚ್ಚರ್ ಡೈರೆಕ್ಟ್ ಮಾಡಿ ಇಲ್ಲಿ ಫೆಸ್ಟಿವಲ್ಗೆ ಬಂದಿದ್ದರು ನಾನು ಯಾವತ್ತೂ ಅದೇ ಇನ್ಸ್ಪಿರೇಷನ್ ಇಟ್ಕೊಂಡಿರ್ತೀವಿ ಹುಣಸೆ ಮರ ಯಾವತ್ತೂ ಒಣಗಲ್ಲ ಅದು ಇದ್ದೇ ಇರುತ್ತೆ ಎಷ್ಟೊತ್ತು ಎಷ್ಟು ದಿವಸ ಆದರೂ ಆದ್ರೂ ಉಳಿ ಹಾಗೆ ಇರುತ್ತೆ ಅಂತ ಹೇಳ್ತಾರಲ್ಲ ಹಾಗೆ ನಾರಾಯಣ್ ಒಂದು ಎಕ್ಸ್ಪೀರಿಯನ್ಸ್ಡ್ ಡೈರೆಕ್ಟರ್ ಆದ್ದರಿಂದ ಒಬ್ಬ ಡೈರೆಕ್ಟ್ರಿಗೆ ಎಲ್ಲ ಥರ ಇರಬೇಕು ಎಲ್ಲ ಜಾನ್ರ ಫಿಲ ಫಿಲಮ್ಮು ಮಾಡಬೇಕು ಆವಾಗಲೇ ಅವನು ಒಂದು ಕಂಪ್ಲೀಟ್ ಆಗೋದು ಸೊ ಅದನ್ನು ಅವರು ಮಾಡಿದ್ದಾರೆ ಅವ್ರ ಜೊತೆ ಕೆಲಸ ಮಾಡಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ವಿಷ್ಣುವರ್ಧನ್ ಅಂಬರೀಶ್ ಸುದೀಪ್ ಟಾಪ್ ಆ್ಯಕ್ಟ್ರೆಸ್ ಆಫ್ ಕನ್ನಡ ಜೊತೆ ಮಾಡಿದ್ದಾರೆ ಆದ್ದರಿಂದ ಅವರಿಗೆ ಶುಭವಾಗಲಿ ಅವರ ಡೆಡಿಕೇಷನ್ನು ಅವರ ಡಿಸಿಪ್ಲಿನ್ನು ಪ್ರತಿಯೊಬ್ಬ ಡೈರೆಕ್ಟ್ರು ಕಲ್ತ್ಕೋಬೇಕು ಯಾಕೆಂದರೆ ಇವತ್ತಿಗೂ ಅವ್ರ ಡಿಸಿಪ್ಲಿನ್ನ ಬೆಳಗ್ಗೆ ಐದು ಗಂಟೆಗೆ ಅಂದರೆ ಐದು ಗಂಟೆಗೆ ಎದ್ದು ಆರು ಗಂಟೆಗೆ ಶಾರ್ಟ್ ತೆಗೆಯೋ ಡೈರೆಕ್ಟ್ರು ಅವರು ಎಷ್ಟೋ ಜನ ಅದನ್ನು ತಪ್ಪರ್ತಾ ತಿಳ್ಕೊಂಡು ಅವ್ರ ಚಿತ್ರದಲ್ಲಿ ಪಾರ್ಟ್ ಮಾಡಿಲ್ಲ ಬಟ್ ಅವ್ರು ಗೆದ್ದಿದ್ದಾರೆ ಬಿಟ್ಟೋದವ್ರು ಸೋತಿದ್ದಾರೆ ಆಲ್ ದ ಬೆಸ್ಟ್ ನಾರಾಯಣ್ ಥ್ಯಾಂಕ್ ಯು ಈ ಚಿತ್ರ ನನ್ನ ಶಿಷ್ಯ ಅವರ ಐವತ್ತನೇ ಚಿತ್ರ ಅದರ ಇದರ ನಾಯಕ ಇಪ್ಪತ್ತನೇ ಚಿತ್ರಗಳು ಮಾಡಿದ್ದಾರೆ ಹೀರೋ ಇಪ್ಪತ್ತೈದು ಡೈರೆಕ್ಟರ್ ಐವತ್ತು ಈ ಐವತ್ತುಗಳು ಮಾಡಿದ್ದೀವಲ್ಲ ಅದರ ಸಂಖ್ಯೆ ಸ್ವಲ್ಪ ಜಾಸ್ತಿ ಜನ ಮಾಡ್ದಂಗೆ ಇಲ್ಲ ಅಂತ ನನಗೆ ಈಗ ಈಗ ತಾನೆ ಯಾರೋ ಕಿವಿಲಿ ಯಾರೋ ಹೇಳಿದ್ರು ಅಂದರೆ ಏನಂದರೆ ಒಂದು ವಿಜಯ್ ರೆಡ್ಡಿ ವಿಜಯ್ ರೆಡ್ಡಿ ಅಂತಾರೆ ಅಥವಾ ವಿಜಯ್ ಏನಾಗೋದು ಅವರು ಐವತ್ತು ಸಿನಿಮಾ ಏನು ಮಾಡಿದ್ದಾರೆ ಆಮೇಲೆ ನಾನು ಐವತ್ತು ಸಿನಿಮಾ ಮಾಡಿದ್ದೀನಿ ನನ್ನ ಶಿಷ್ಯ ನಾರಾಯಣ್ ಇದಾರಲ್ಲ ಅವರು ಐವತ್ತು ಮಾಡಿದ್ದಾರೆ ಅಂದರೆ ನಾವು ಮೂರು ಜನನೂ ಕೂಡ ಒಂಥರ ಹೇಳೋದಾದರೆ ಗುರು ಶಿಷ್ಯ ಪರಂಪರೆ ನಾನು ಕೂಡ ವಿಜಯಾರೆಡ್ಡಿ ನಮ್ಮ ಗುರುಗಳಾಗಿದ್ದರು ಅವ್ರ ಜೊತೆ ನಾನಿನ ಮರೆಯಲಾರೆ ಸಿನಿಮಾ ಮಾಡಿದ್ದೆ ಆಮೇಲೆ ಕೌಬಾಯಿ ಕುಳ್ಳ ಮಾಡಿದ್ದೆ ಆಮೇಲೆ ಕೋರ್ಸ್ ನನ್ನ ನಂತರ ನನ್ನ ಜೊತೇಲಿ ನಮ್ಮ ಅವರು ಕ್ಲ್ಯಾಪ್ ಬೋರ್ಡಿಂದ ಬಂದವರು ಅವರು ಇವತ್ತೊಂದು ದಿವಸ ಐವತ್ತು ಸಿನಿಮಾ ಮಾಡಿದ್ದಾರೆ ಐವತ್ತು ಸಿನಿಮಾದರೂ ಕೂಡ ಬಹಳ ಅತ್ಯುತ್ತಮವಾದ ಚಿತ್ರಗಳನ್ನು ಮಾಡಿದ್ದಾರೆ ನನಗೆ ಬಹಳ ಇಷ್ಟವಾಗಿದ್ದ ಚಿತ್ರಗಳು ಕೂಡ ಕೂಡ ಆ ಮೊದಲನೇ ಚಿತ್ರ ನನಗೆ ತುಂಬ ಇಷ್ಟ ಆಯಿತು ಹೀಗೆ ಅವರು ದಾಖಲೆ ಮಾಡಿದ್ದಾರೆ ಮತ್ತು ಐವತ್ತು ಚಿತ್ರ ಡೈರೆಕ್ಟ್ ಮಾಡಿದ್ದಾರೆ ಇನ್ನೂ ಕೂಡ ಮುಂದೆ ಹೋಗಲಿ ಅವರು ಐವತ್ತು ಚಿತ್ರ ಮಾಡಿದರು ಕನ್ನಡದಲ್ಲಿ ಐವತ್ತು ಚಿತ್ರ ಮಾಡಿದ್ದಾರೆ ಇನ್ನು ಐವತ್ತನ್ನು ಕೂಡ ನೂರಾಗಲಿ ಅಂತ ಇಷ್ಟಪಡ್ತೀನಿ ಯಾಕೆ ಅಂತ ಹೇಳಿದರೆ ಒಬ್ಬ ಗುರುಗೆ ಏನು ಇಷ್ಟಪಡ್ತಾನೆ ಅಂತ ಹೇಳಿದ್ರೆ ಅವನ ಶಿಷ್ಯ ಬೆಳೀಲಿ ಬೆಳೀಲಿ ಅಂತ ಅವನು ಇಷ್ಟಪಡ್ತಾನೆ ಇರ್ತಾನೆ ಆದ್ದರಿಂದ ಒಂದು ಶಿಷ್ಯ ನಾರಾಯಣ್ ಇನ್ನೂ ಚೆನ್ನಾಗಿ ಬರಲಿ ಚೆನ್ನಾಗಿ ಬೆಳೀಲಿ ಆಮೇಲೆ ಈ ಚಿತ್ರ ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇದುವರೆಗೂ ಬರೀ ನಾರಾಯಣ್ ಬಗ್ಗೆ ನಾನು ಹೇಳಿದೆ ಚಿತ್ರನು ತುಂಬ ಚೆನ್ನಾಗಿದೆ ಚಿತ್ರದಲ್ಲಿ ಒಂದು ಬ್ಯೂಟಿಫುಲ್ ಪಾಯಿಂಟ್ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ ಬ್ಲಡ್ ಇದೆಯಲ್ಲ ನಾವು ಈಗ ಗೊತ್ತಿಲ್ಲದೇ ಎಲ್ಲೆಲ್ಲೋ ಬ್ಲಡ್ಗಳು ದಾನ ಮಾಡ್ತೀವಿ ಈ ಪಾರ್ಕಲ್ಲೂ ಹೋಗ್ತೀವಿ ಪಾರ್ಕಲ್ಲಿ ಕೊಟ್ಬಿಡ್ತೀವಿ ಅದು ಏನು ಮಾಡ್ತಾರೆ ಏನಾಗುತ್ತೋ ಎಂತಕ್ಕನ ಈ ಪಿಕ್ಚರಲ್ಲಿ ಈ ಬ್ಲಡ್ ಏನೇನಾಗುತ್ತೆ ಏನೇನಾಗುತ್ತೆ ಅದರಿಂದ ದಂಧೆ ಏನಾಗುತ್ತೆ ಅದರ ವ್ಯಾಪಾರ ಏನಾಗುತ್ತೆ ಕೋಟಿ ಕೋಟಿಗಟ್ಟಲೆ ಇದನ್ನು ಹೇಗೆ ಸ್ವಿಂಡಲ್ ಮಾಡ್ತಾರೆ ಅನ್ನೋದನ್ನು ಜನಕ್ಕೆ ಹೇಳಿದ್ದಾರೆ ದಟ್ಸ್ ಎ ಗುಡ್ ಪಾಯಿಂಟ್ ಇದೆ ಪಿಚ್ಚರಲ್ಲಿ ಇದು ಸೊ ಅದರಿಂದ ಇದು ಈ ಪಾಯಿಂಟ್ ನನಗೆ ಭಾಳ ಹಿಡಿಸ್ತು ಅದು ಆಮೇಲೆ ನಾವು ಏನಕ್ಕೆ ನಾವು ಏನೇ ಚಿತ್ರ ಚೆನ್ನಾಗಿ ಮಾಡಿದೀವೇ ಅಂತ ಹೇಳಿದ್ರೂ ಕೂಡ ಆದರೆ ನೋಡೋದಿದೆಯಲ್ಲ ಅದು ನೀವುಗಳೇ ನೀವುಗಳು ದುಡ್ಡು ಕೊಟ್ಟು ಚಿತ್ರಮಂದಿರದಲ್ಲಿ ಬಂದು ಚಿತ್ರ ಚೆನ್ನಾಗಿದೆ ಅಂತ ಹೇಳಿದ್ರೇ ಆವಾಗ ಚೆನ್ನಾಗಿರುತ್ತೆ ಅವಾಗ ನಮಗೆ ಕಾಸು ಬರುತ್ತೆ ಎಲ್ಲನೂ ಬರುತ್ತೆ ಸುಮ್ಮನೆ ನಾವೀಗ ಅಂತ ಈ ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ಹೇಳಿಬಿಟ್ರೆ ಅಲ್ಲ ನೀವು ಪ್ರಭುಗಳು ನೀವು ಚೆನ್ನಾಗಿದೆ ಅಂತ ಹೇಳಿದ್ರೆ ಚಿತ್ರ ಚೆನ್ನಾಗಿರುತ್ತೆ ಚಿತ್ರರಂಗ ಚೆನ್ನಾಗಿರುತ್ತೆ ಕನ್ನಡ ಚಿತ್ರರಂಗ ಬೆಳೆಯುತ್ತೆ ಆಮೇಲೆ ನಮ್ಮ ನಾರಾಯಣ ಈ ಥರ ಆಮೇಲೆ ನಮ್ಮ ಹೀರೋ ಹೀರೋನು ಬೇರೆ ಯಾರು ಅಲ್ಲ ಅವರ ಅವರ ಅಪ್ಪನ ಜೊತೆಯಲ್ಲೇ ನಾನು ಒಂದು ಐದು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ ಅವನು ಚಿಕ್ಕ ಹುಡುಗನಿಂದನೂ ನೋಡಿದ್ದೀನಿ ನಾನು ಸೊ ಇವತ್ತು ದಿವಸ ಸಹ ಅವನು ಬೆಳೆದು ಇಪ್ಪತ್ತೈದು ಸಿನ್ಮಾ ಮಾಡಿದ್ದಾನೆ ಅವನಿಗೂ ಒಳ್ಳೆಯದಾಗಲಿ ಚಿತ್ರ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಪಿಕ್ಚರ್ ತುಂಬ ಚೆನ್ನಾಗಿದೆ ಅಂದರೆ ಎಡಿಟಿಂಗ್ ಸ್ಕೀಮ್ ನನಗೆ ಸಿಕ್ಕಾಪಟ್ಟ ಇಷ್ಟ ಆಯಿತು ಅಂದರೆ ಲೈಕ್ ಫಸ್ಟು ವಿಷಯ ಹೇಳಲ್ಲ ಆಮೇಲೆ ನಂತರದಲ್ಲಿ ವಿಷಯ ಹೇಳ್ತಾರೆ ಅದು ಆ ಸ್ಕೀಮ್ ಥ್ರೂ ಫಾಲೋ ಮಾಡಿದ್ದಾರೆ ಐ ಲವ್ ಡೆಡ್ ಇವರು ನಮ್ಮ ನಮಗೆಲ್ಲ ಟೀನಾ ಆಮೇಲೆ ದುಷ್ಯಂತು ಈಗ ಆದಿತ್ಯ ಅಂತ ಹೆಸರಿಟ್ಕೊಂಡಿದ್ದಾರೆ ಹೆಸರು ಬದಲಾಯಿಸ್ಕೊಂಡಿದ್ದಾರೆ ಸೊ ನಾವೆಲ್ಲ ಕೊರಿಗಳು ಎಲ್ಲ ಮಾಡುವಾಗ ಅವರು ಇನ್ನೊಂದು ಚಿಕ್ಕ ಹುಡುಗ ಆದಿತ್ಯ ಅವ್ರಿಗೆ ಇಪ್ಪತ್ತೈದನೇ ಚಿತ್ರ ಅಂತೆ ಕಂಗ್ರ್ಯಾಚುಲೇಷನ್ಸ್ ಎಸ್ ನಾರಾಯಣ್ ಸರ್ದು ಐವತ್ತನೇ ಸಿನಿಮಾ ತುಂಬ ಖುಷಿ ಆಗ್ತಾಯಿದೆ ಒಂದು ಒಳ್ಳೆ ಕಂಬ್ಯಾಕ್ ಆಗುತ್ತೆ ಬಿಗ್ ಕಂಬ್ಯಾಕ್ ಆಗುತ್ತೆ ಎಸ್ ನಾರಾಯಣ್ ಸರ್ಗೆ ತುಂಬ ಖುಷಿಯಾಯಿತು ಪಿಕ್ಚರ್ ನೋಡಿ ಈವನ್ ಆದಿತಿ ಪ್ರಭುದೇವ್ ಅವರು ಬ್ಯೂಟಿಫುಲ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ ಸೊ ಹೊಸ ಕ್ಯಾರೆಕ್ಟ್ರೈಸೇಷನ್ ಒಟ್ಟಾರೆ ಪಿಕ್ಚರು ಪೈಸಾ ವಸೂರು ಅಷ್ಟು ಮಾತ್ರ ಹೇಳಬಲ್ಲೆ ಗುಡ್ ಲಾಕ್ ಗೈಸ್ ಅದ್ಭುತವಾದ ಸಿನಿಮಾಗಳನ್ನು ಕೊಟ್ಟಿರುವಂಥ ನಿರ್ದೇಶಕರು ಅವ್ರ ಸಿನಿಮಾಗಳನ್ನು ನೋಡಿಕೊಂಡು ಬೆಳೆದವರು ನಾವೆಲ್ಲ ಭಾಳ ವರ್ಷಗಳ ನಂತರ ಅವರು ಐವತ್ತನೇ ಸಿನಿಮಾದ ಮೂಲಕ ಕಮ್ ಬ್ಯಾಕ್ ಮಾಡಿದ್ದಾರೆ ಮತ್ತು ನಮ್ಮ ಆದಿತ್ಯ ಅವರು ಆ ಸಿನಿಮಾದಲ್ಲಿ ಹೀರೋ ಆಗಿ ನಟಿಸಿದ್ದಾರೆ ಫೈ ಡಿ ಒಂದು ಥ್ರಿಲ್ಲರ್ ಸಿನ್ಮಾ ತುಂಬ ಎಂಗೇಜಿಂಗ್ ಆಗಿದೆ ಕತೆ ಸ್ವಲ್ಪ ಬೇರೆ ಥರದ್ದು ಎಸ್ ನಾರಾಯಣವ್ರವರ ಹಿರಿಯರ್ನಲ್ಲಿ ಈ ಥರದೊಂದು ಸಿನಿಮಾ ಮಾಡಿರಲಿಲ್ಲ ಆ ಥರದ್ದು ಒಂದು ಹೊಸ ರೀತಿಯ ಸಿನ್ಮಾನ ಅಟೆಂಪ್ಟ್ ಮಾಡಿದ್ದಾರೆ ಮತ್ತು ಒಂದು ವಿಶೇಷವಾದ ಪಾತ್ರದಲ್ಲಿ ಎಸ್ ನಾರಾಯಣ್ ಅಂದ್ರೆ ಅವರು ಒಂದು ಕಾಮಿಡಿ ಟೈಮಿಂಗ್ ತುಂಬ ಫೇಮಸ್ ಅವರು ಸೊ ಇಲ್ಲಿ ಒಂದು ಸೀರಿಯಸ್ ಪಾತ್ರದಲ್ಲೂ ಅವರು ಆ ಕಾಮಿಡಿ ಟೈಮಿಂಗ್ನ ಬಿಟ್ಟುಕೊಟ್ಟಿಲ್ಲ ಅದನ್ನು ತುಂಬ ಎಂಟರ್ಟೈನಿಂಗಾಗಿ ಮಾಡ್ಕೊಂಡು ಬಂದಿದ್ದಾರೆ ತುಂಬ ಎಂಗೇಜ್ ಆಗಿರುವಂಥ ಒಂದು ಸಿನಿಮಾ ಆದಿತ್ಯ ಅವರು ಮತ್ತು ಎಲ್ಲರೂ ಚಿತ್ರದಲ್ಲಿ ಅಭಿನಯಿಸಿರೋ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಇಡೀ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಗೆಲ್ಲಲಿ ಅಂತ ಆರೈಸ್ತೀವಿ ನಮ್ಮಲ್ಲಿ ಬೇರೆ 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 ಜಾನರ ನಿರ್ದೇಶಕರಿದ್ದಾರೆ ಕೆಲವರು ಫ್ಯಾಮಿಲಿ ಡ್ರಾಮಾ ಮಾತ್ರ ಮಾಡ್ತಾರೆ ಇನ್ನು ಕೆಲವರು ಮ್ಯೂಸಿಕಲ್ ಮ್ಯೂಸಿಕಲ್ ಫಿಲ್ಮ್ ಮಾಡ್ತಾರೆ ಇನ್ನು ಕೆಲವರು ಬರೀ ಆ್ಯಕ್ಷನ್ ಫಿಲ್ಮ್ ಮಾಡ್ತಾರೆ ಇನ್ನು ಕೆಲವರು ಹಿಸ್ಟಾರಿಕಲ್ ಫಿಲ್ಮ್ ಮಾಡ್ತಾರೆ ಎಸ್ ನಾರಾಯಣ್ ಸರ್ ಹಿಸ್ಟಾರಿಕಲ್ ಮಾಡಿದ್ರು ಕಾಮಿಡಿ ಮಾಡಿದ್ರು ಫ್ಯಾಮಿಲಿ ಡ್ರಾಮಾ ಮಾಡಿದರು ಮತ್ತು ಆ್ಯಕ್ಷನ್ ಫಿಲ್ಮ್ ಮಾಡಿದ್ರು ಈಗ ಇದು ಸಸ್ಪೆನ್ಸ್ ಥ್ರಿಲ್ಲರ್ ಮಾಡಿದ್ದಾರೆ ಅಂದರೆ ಒಬ್ಬ ಕಂಪ್ಲೀಟ್ ನಿರ್ದೇಶಕ ಆಗಬೇಕು ಅಂತಂದರೆ ಎಲ್ಲ ರೀತಿಯದ್ದು ಸಿನಿಮಾಗಳು ಮಾಡಬೇಕು ಅವರು ಹಾಗಾಗಿ ಎಸ್ ಅವರು ಈ ಒಂದು ಈ ಫೈ ಡಿ ಫಿಲ್ಮಲ್ಲಿ ಒಂದು ಒಂದೊಂದು ಕ್ಷಣ ಕೂಡ ನಮಗೆ ಕುತೂಹಲ ಹುಟ್ಟಿಸುವಂಥ ದೃಶ್ಯಗಳನ್ನ ಜೋಡಣೆ ಮಾಡಿ ಒಂದು ಒಳ್ಳೆಯ ಕಥೆಯನ್ನು ಮಾಡಿದ್ದಾರೆ ಇದೊಂದು ಅಮೋಘವಾದ ಎಂಟರ್ಟೈನ್ಮೆಂಟ್ ಜೊತೆಗೆ ಸಸ್ಪೆನ್ಸ್ ತೆರಳಿಲ್ಲರು ಆಮೇಲೆ ಇಲ್ಲಿ ಆದಿತಿ ಪ್ರಭುದೇವ್ ಸಾಮಾನ್ಯವಾಗಿ ಹೀರೋಯಿನ್ಗಳಿಗೆ ಮರ ಸುತ್ತೋದು ಹಾಡು ಹೇಳೋದು ಅಷ್ಟೇ ಅವರಿಗೆ ಅವರು ಡಮ್ಮಿ ಇರ್ತಾರೆ ಅವರು ಆದರೆ ಅದಿತಿಗೆ ಇಲ್ಲಿ ತುಂಬ ಕೆಲಸ ಇದೆ ತುಂಬ ನಾಟಿ ಬಾಯ್ ಥರ ಒಂದು ತುಂಟ ಹುಡುಗಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ ಈ ಥರ ಕ್ಯಾರೆಕ್ಟರ್ಸ್ಗೆ ಈ ಥರ ಅವಕಾಶ ಸಿಗಬೇಕು ಆಮೇಲೆ ಜ್ಯೋತಿರಾಯಿಗೂ ಕೂಡ ಅಷ್ಟೇ ಅವರಿಗೂ ಕೂಡ ಒಳ್ಳೆ ಪಾತ್ರ ಸಿಕ್ಕಿದೆ ಪ್ರತಿ ಯಾವ ಪಾತ್ರ ಕೂಡ ಡಮ್ಮಿಯಾಗಿರಲ್ಲ ಅಥವಾ ಸೆಟ್ ಪ್ರಾಪರ್ಟಿ ಥರ ಇರಲ್ಲ ಎಲ್ಲರಿಗೂ ಕೆಲಸ ಸಿಕ್ಕಿದೆ ಈ ಎಲ್ಲ ಪಾತ್ರಗಳಿಗೂ ಕೆಲಸ ಇದೆ ಈ ಸಿನಿಮಾದಲ್ಲಿ ಅದು ಒಬ್ಬ ನಿರ್ದೇಶಕನ ಕೆಲಸ ಅದರಲ್ಲಿ ಎಸ್ ನಾರಾಯಣ ಸರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಸಿನಿಮಾ ಟೋಟಲಿ ಫಿಲ್ಮು ಒಂದು ಯಾರಿಗೂ ಒಂದು ಒಂದು ಕ್ಷಣ ಕೂಡ ರಿಲ್ಯಾಕ್ಸ್ ಆಗೋಲ್ಲ ಈ ಸಿನಿಮಾದಲ್ಲಿ ಅಷ್ಟು ಟೆನ್ಷನ್ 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 ಅಷ್ಟು ಕುತೂಹಲ ಕುತೂಹಲ ಕ್ಯೂರಿಯಾಸಿಟಿನ ಬಿಲ್ಡಪ್ ಮಾಡ್ತಾ ಹೋಗೋದಕ್ಕೆ ಕೊನೆ ಕೂಡ ಕುತೂಹಲ ಇರುವಂಥ ಒಂದು ಸಿನಿಮಾ ಇದು ಇದು ಸಿನ್ಮಾ ಗೆಲ್ಲಿ ಅಂತ ನನ್ನ ಹಾರೈಕೆ ಆಲ್ ದಿ ಬೆಸ್ಟ್ ನಾರಾಯಣ್ ಸರ್ ಆಲ್ ದಿ ಬೆಸ್ಟ್ ಫೈ ಡಿ ಗಾಡ್ ಬೆಸ್ ನಾನು ಈಗ ತಾನೇ ಫೈ ಡಿ ಚಿತ್ರ ನೋಡ್ಕೊಂಡು ಹೊರಗೆ ಬರ್ತಾಯಿದ್ದೀನಿ ನಮ್ಮ ಆತ್ಮೀಯ ನಿರ್ದೇಶಕರಾದಂಥ ಎಸ್ ನಾರಾಯಣ್ ಅವರ ಐವತ್ತನೇ ಚಿತ್ರ ಇದು ಅಂತ ತಿಳಿದು ಭಾಳ ಖುಷಿಯಾಯಿತು ಹಾಗೇ ಆದಿತ್ಯ ಅವರ ಇಪ್ಪತ್ತೈದನೇ ಚಿತ್ರ ಅಂತ ತಿಳಿದು ಇನ್ನೂ ಖುಷಿಯಾಯಿತು ಇಬ್ರು ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ದಾರೆ ಈ ಸಿನಿಮಾದಲ್ಲಿ ಎಸ್ ನಾರಾಯಣ್ ಅವರು ಅಭಿನಯ ಕೂಡ ಮಾಡಿದ್ದಾರೆ ನಿರ್ದೇಶನ ಕೂಡ ಮಾಡಿದ್ದಾರೆ ಎರಡೂ ರೋಲ್ಗಳನ್ನು ಭಾಳ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ನಟರಾಗಿ ಕೂಡ ಮಿಂಚಿದ್ದಾರೆ ನಿರ್ದೇಶಕರಾಗಿ ಕೂಡ ಮಿಂಚಿದ್ದಾರೆ ಇಡೀ ಚಿತ್ರ ಕುತೂಹಲಕಾರಿಯಾಗಿ ನೋಡಿಸ್ಕೊಂಡು ಹೋಗುತ್ತೆ ಪ್ರತಿ ಕ್ಷಣವೂ ಎಜ್ ಆಫ್ ದಿ ಸೀಟ್ ಅನುಭವ ಕೊಡುತ್ತೆ ಏನಾಗುತ್ತೆ ಮುಂದೆ ಹೆಂಗಾಗುತ್ತೆ ಇದು ಹೆಂಗಾಗತ್ತೆ ಅಂತ ಕುತೂಹಲ ಹೆಚ್ಚಾಗುವ ಹಾಗೆ ಕಥೆಯನ್ನು ಭಾಳ ಟೈಟಾಗಿ ನರೇಷನ್ ಮಾಡಿ ಭಾಳ ಬ್ಯೂಟಿಫುಲ್ಲಾಗಿ ಸಿನಿಮಾ ಮಾಡಿದ್ದಾರೆ ಇಂಥ ಸಿನಿಮಾಗಳಿಗೆ ಪ್ರೋತ್ಸಾಹ ಸಿಗಲೇಬೇಕು ಕನ್ನಡದ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಇಂಥ ಸಿನಿಮಾಗಳನ್ನು ನೋಡಿ ಎನ್ಕರೇಜ್ ಮಾಡಬೇಕು ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಇಂಥರ ಇಂಥ ಅದ್ಭುತವಾದ ಸಿನಿಮಾಗಳನ್ನು ನೋಡಿ ಕನ್ನಡ ಚಿತ್ರರಂಗನ ಉಳಿಸಿ ಅಂತ ಕೇಳ್ಕೊಳ್ತೀನಿ ಐ ವಿಶ್ ಎಸ್ ನಾರಾಯಣ್ ಆಲ್ ದಿ ಬೆಸ್ಟ್ ಐ ವಿಶ್ ಆದಿತ್ಯ ಆಲ್ ದಿ ಬೆಸ್ಟ್ ಇಡೀ ಫೈ ಡಿ ತಂಡಕ್ಕೆ ನಾನು ವಿಶೇಷವಾಗಿ ಅಭಿನಯಗಳನ್ನು ಅಭಿನಂದನೆಗಳನ್ನು ಹೇಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಏಳಂತಾರೆ ಸರ್ ಕರೆದ್ರು ನೋಡಕ್ಕೆ ಬಂದಿದ್ರೆ ಏನೇ ವಿಷಯ ಇದ್ರು ಅಣ್ಣ ಮಾತಾಡ್ತಾರೆ ಅಷ್ಟೇ ಅಣ್ಣ ಮಾತಾಡಿ ಹೇಳ ನಮಸ್ಕಾರ ಫೈ ಇಂದಾಗ ನಮಗೇನೋ ಒಂಥರ ವಿಭಿನ್ನವಾದ ಟೈಟ್ಲ್ ಇತ್ತು ಜನ ವಿಧ ವಿಧವಾಗಿ ಎಲ್ಲರೂ ಒಂದು ಮಂಡ್ರಿ ಮೀಸ್ರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ನಾರಾಯಣವರು ಒಂದು ಐವತ್ತನೇ ಸಿನಿಮಾ ಅದ್ಭುತ ಮಾಡಿದ್ದಾರೆ ನಾರಾಯಣವರು ಕಾಮಿಡಿ ಸಿ ಪಾತ್ರಗಳ್ನ ಮಾಡಿ ನೋಡಿದೆ ಸೀರಿಯಸ್ಸಾಗಿ ಒಂದು ಒಂದು ಆಫೀಸರ್ ಪಾತ್ರ ಮಾಡಿದರೆ ಇದು ವಿಭಿನ್ನ ಅಂತ ತಿಳಿಯೋಕ್ಕೆ ಇಷ್ಟಪಡ್ತೀನಿ ಕತೆ ಕತೆ ಚಿತ್ರಕತೆ ಅದ್ಭುತವಾಗಿ ಮಾಡಿದರೆ ಆಲ್ ದ ಬೆಸ್ಟ್ ಅಂತ ಮೊದಲನೇದಾಗಿ ನನ್ನ ಗಾಡ್ ಫಾದರ್ ಅಂತಲೇ ಹೇಳ್ಬೋದು ನಾನು ಇಂಡಸ್ಟ್ರಿನಲ್ಲಿ ಸರ್ವೈವ್ ಅಥವಾ ಒಂದು ಇಂಡಸ್ಟ್ರಿನಲ್ಲಿ ಗುರ್ತಿಸ್ಕೊಂಡಿದ್ದೀನಿ ಅಂತ ಹೇಳಿದರೆ ಇಟ್ ಇಸ್ ಡೆಫಿನೆಟ್ಲಿ ಬಿಕಾಸ್ ಆಫ್ ಎಸ್ ನಾರಾಯಣ್ ಸರ್ ಅವರ ಒಂದು ಗರಡಿನಲ್ಲಿ ಬೆಳೆದಿದ್ದಕ್ಕೆ ಅವರ ಒಂದು ಡಿಸಿಪ್ಲಿನ ನಾವು ಪ್ರಾಕ್ಟೀಸ್ ಮಾಡಿದ್ದಕ್ಕೆ ಅಂತ ಹೇಳೋಕ್ಕೆ ತುಂಬಾ ಹೆಮ್ಮೆ ಆಗುತ್ತೆ ಇವತ್ತು ಫೈ ಡಿ ಚಿತ್ರ ನೋಡೋಕ್ಕೆ ಬಂದಿದ್ದಾಗ ಫಸ್ಟು ಫೈ ಡಿ ಬಗ್ಗೆ ಏನೂ ಅಸಂಪ್ಷನ್ಸ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಇದು ಯಾವ ಜಾನರ್ ಸಿನಿಮಾ ಅಥವಾ ಒಂದು ಸಸ್ಪೆನ್ಸ್ ಥ್ರಿಲ್ಲರಾ ಅಥವಾ ಯಾವುದು ಲವ್ ಸಿನಿಮಾನ ಆ ಥರ ಎಲ್ಲೂ ಒಂದು ಬಿಟ್ಕೊಟ್ಟಿಲ್ಲ ಆದ್ರೆ ಈ ಸಿನಿಮಾನ ನೋಡ್ಕೊಂಡು ನೋಡ್ತಾ ಇದ್ದಾಗ ಸ್ಟಾರ್ಟ್ ಆದಾಗಿಂದ ಎಂಡವರೆಗೂ ಫಸ್ಟ್ ಹಾಫಿಂದ ಸೆಕೆಂಡ್ ಹಾಫ್ವರೆಗೂ ತುಂಬಾ ಗಟ್ಟಿಯಾಗಿರುವಂಥ ಒಂದು ಸ್ಕ್ರೀನ್ ಪ್ಲೇನ ಪ್ಲೇ ಮಾಡ್ಕೊಂಡು ಹೋಗಿದ್ದಾರೆ ಎಲ್ಲೂ ಅನ್ವಾಂಟೆಡ್ ಆಗಿ ಅನ್ನೆಸಸರಿಯಾಗಿ ಈ ಒಂದು ಡೈಲಾಗ್ ಹೇಳಿಸಿದ್ರೆ ಒಂದು ಕಾಮಿಡಿ ವರ್ಕ್ ಆಗುತ್ತೆ ಅಥವಾ ಈ ಥರ ಒಂದು ಹಾಡು ಹಾಕಿದ್ರೆ ಒಂದು ಸಿಚುಯೇಷ್ನಲ್ ಏನೋ ಒಂದು ಸಾಂಗ್ ಇದಾಗುತ್ತೆ ಅಂತ ಖಂಡಿತವಾಗ್ಲೂ ಆ ಥರ ಯಾವುದೋ ಒಂದು ಮಾಡಿದೆ ತುಂಬ ನೀಟ್ ಪ್ಲೇ ಮಾಡ್ಕೊಂಡು ಹೋಗಿ ಆ್ಯಂಡ್ ಎಲ್ಲಾರ್ಗು ತುಂಬ ಸರ್ಪ್ರೈಸಿಂಗ್ ಎಲಿಮೆಂಟ್ ಏನಂತ ಹೇಳಿದ್ರೆ ಒಂದು ಇಂಟ್ರವಲ್ ಬ್ಯಾಂಗಲ್ ಬರುವಂಥ ಒಂದು ಟ್ವಿಸ್ಟು ಅದು ಯಾರೂ ಎಕ್ಸ್ಪೆಕ್ಟ್ ಕೂಡ ಮಾಡಿರೋಲ್ಲ ತಾಯಿನೇ ಕೂಡ ಅಷ್ಟು ಸಿಂಪಲ್ಲಾಗಿ ಇನ್ನೋಸೆಂಟ್ ಆಗಿರೋವಂಥ ಒಂದು ತಾಯಿನೂ ಕೂಡ ಇಂಥ ಒಂದು ಕೆಲಸಕ್ಕೆ ಒಂದು ಕೈ ಹಾಕೋಕ್ಕೆ ಅಂತ ಒಂದು ಕ್ವಶನ್ ಮಾರ್ಕ್ ಅದು ಯಾಕೆ ಅನ್ನೋದನ್ನು ನಮಗೆ ಕ್ಲೈಮ್ಯಾಕ್ಸಲ್ಲಿ ರಿವೀಲ್ ಮಾಡೋದು ಯೂಶಲಿ ಎಲ್ಲರೂ ಹೇಳ್ತೀವಿ ನಮಗೇನು ರಕ್ತದಾನ ಮಹಾದಾನ ಶ್ರೇಷ್ಠ ದಾನ ಹೌದು ನಾವು ಕೂಡ ಅಷ್ಟು ರಕ್ತದಾನ ಮಾಡಿದ್ರು ಅಷ್ಟು ಜನಕ್ಕೆ ನಾವು ಲೈಫ್ನ ಸೇವ್ ಮಾಡಬೇಕು ಅಂತ ಒಂದು ಇಂಟೆನ್ಷನ್ಸಿಂದ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ಆದರೆ ಆ ಒಂದು ರಕ್ತದಾನದಿಂದ ಇಷ್ಟೆಲ್ಲ ಒಂದು ಮಾಫಿಯಾ ಇದೆ ಅನ್ನೋದು ಇಟ್ ಈಸ್ ದ ಫಸ್ಟ್ ಎವರ್ ಮೆಸೇಜ್ ಅಂತ ಹೇಳ್ಬೋದು ಐ ಥಿಂಕ್ ನಾನು ಘಂಟಾ ಹೇಳಿದ್ರು ತಪ್ಪಾಗಲ್ಲ ಇಡೀ ಸೌತ್ ಇಂಡಿಯನ್ ಸಿನಿಮಾ ಇಂಡಸ್ಟ್ರಿನಲ್ಲಿ ಈ ಥರ ಒಂದು ರಕ್ತದಾನದಲ್ಲಿ ಮಾಫಿಯಾ ಬಗ್ಗೆ ಇಟ್ಕೊಂಡು ಮಾಡಿರುವಂಥ ಏಕೈಕ ಸಿನಿಮಾ ಅದು ಫೈವ್ ಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ಇಂಥ ಸಿನಿಮಾಗಳು ಅತಿ ಹೆಚ್ಚು ಜನರಿಗೆ ಮುಟ್ಟಬೇಕು ಒಂದು ಯಾಕೆ ಅಂತ ಹೇಳಿದ್ರೆ ಕಮರ್ಷಿಯಲ್ ಸಿನಿಮಾ ಅನ್ನೋದಲ್ಲದೆ ಒಂದು ಸೋಷಿಯಲ್ ಕಾಸ್ ಬಿಕಾಸ್ ದಿನನಿತ್ಯ ನಮಗೆ ಬೇಕಾಗಿರೋದು ಇವಾಗ ಎಷ್ಟೊಂದು ಜನಕ್ಕೆ ಬ್ಲಡ್ ಕ್ಯಾನ್ಸರ್ಸ್ ಇರುತ್ತೆ ಆ್ಯಂಡ್ ಆ್ಯಕ್ಸಿಡೆಂಟ್ ಆದಾಗ ನಮಗೆ ಬ್ಲಡ್ಗಳು ಸಿಗಲ್ಲ ಬ್ಲಡ್ಗೆ ಪರದಾಡುವಂಥ ಸಿಚುವೇಷನ್ ಖಂಡಿತವಾಗ್ಲೂ ನಮ್ಮ ದೇಶದಲ್ಲಿದೆ ಅದೆಲ್ಲನೂ ಹೋಗಬೇಕು ಅಂತ ಹೇಳಿದರೆ ಇನ್ನೊಂದು ತುಂಬ ಸೆನ್ಸಿಬಲ್ ಆಗಿರುವಂಥ ಮ್ಯಾಟರ್ ಹೇಳಿದ್ರು ಬ್ಲಡ್ ಟ್ರ್ಯಾಕಿಂಗ್ ಇರಬೇಕು ಹೌದು ನಮ್ಮಲ್ಲಿ ನಾವು ಬ್ಲಡ್ ಕೊಟ್ಟಾಗ ಅದು ಯಾರು ಯೂಸ್ ಆಗ್ತಾ ಇದೆ ಅದು ನಮ್ಗೆ ಯಾವತ್ತೂ ಗೊತ್ತಿಲ್ಲ ಎಷ್ಟೊಂದು ಜನ ನಾನು ಐವತ್ತು ಸಲ ಬ್ಲಡ್ ಕೊಟ್ಟೆ ಒಂದು ಹತ್ತು ಸಲ ಬ್ಲಡ್ ಕೊಟ್ಟೆ ನಾನು ಇವತ್ತು ಬ್ಲಡ್ ಕೊಟ್ಟೆ ಅಂತ ಎಲ್ಲರಿಗೂ ಗೊತ್ತು ಆದರೆ ಕೊಟ್ಟಿರೋ ಬ್ಲಡ್ಡು ಎಲ್ಲಿಗೆ ಯೂಸ್ ಆಗ್ತದೆ ಯಾವೊಂದು ಡೊನೇಷನ್ ಕ್ಯಾಂಪ್ಗೆ ಅಥವಾ ಯಾವ ಬ್ಲಡ್ ಬ್ಯಾಂಕಲ್ಲಿದೆ ಆ ಬ್ಲಡ್ ನಮಗೆ ಬೇಕಾದಾಗ ನಮಗೆ ಯೂಸ್ ಮಾಡ್ಕೊಳ್ಬೋದಾ ಇದು ಯಾವುದು ನಮಗೆ ಟ್ರ್ಯಾಕಿಂಗ್ ಇಲ್ಲ ಸೊ ಈ ಥರ ಸಿಸ್ಟಮು ತುಂಬ ಸಿಸ್ಟಮ್ಯಾಟಿಕ್ಕಾಗಿ ಬಂದರೆ ಒಂದು ಸಮಾಜಕ್ಕೆ ಖಂಡಿತವಾಗಲು ಪೂರಕವಾಗಿರುವಂಥ ಒಂದು ಸಂದೇಶ ಕೊಟ್ಟಿರೋದು ಫೈವ್ ಡಿ ಸೊ ದಯಮಾಡಿ ಹೇಳ್ತಾ ಇದ್ದೀನಿ ಇಂಥ ಒಂದು ಸಿನಿಮಾ ಗೆಲ್ಲಬೇಕು ಗೆಲ್ಲೋದಕ್ಕಿಂತ ಹೆಚ್ಚಾಗಿ ಎಲ್ಲರಿಗೂ ರೀಚ್ ಆಗಬೇಕು ಡೆಫಿನೆಟ್ಲಿ ಇಸ್ ಅ ಫ್ಯಾಮಿಲಿ ಆ್ಯಂಡ್ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ದಯವಿಟ್ಟು ಎಲ್ಲರೂ ಇಂಥ ಸಿನಿಮಾನ ಬಂದು ಪ್ರೋತ್ಸಾಹ ಮಾಡಿ ಆ್ಯಂಡ್ ನಾರಾಯಣ್ ಸರ್ ಬಗ್ಗೆ ಮಾತಾಡುವಷ್ಟು ದೊಡ್ಡ ವ್ಯಕ್ತಿ ನಾನು ಖಂಡಿತವಾಗ್ಲೂ ಅಲ್ಲ ಅವರ ನಿರ್ದೇಶನ ಆ್ಯಂಡ್ ಡೈಲಾಗ್ಸ್ ಆಗಲಿ ಮ್ಯೂಸಿಕ್ ಆಗಲಿ ವಾಟ್ ನಾಟ್ ಹೇಸ್ ಅಂತ ಹೇಳ್ಬೋದು ಸೊ ಫೆಂಟಾಸ್ಟಿಕ್ ಆಗಿರುವಂಥ ಒಂದು ಸಿನಿಮಾನ ನೋಡಿದ್ದೀನಿ ನಿಮ್ಮ ಕೈಯಲ್ಲಿದೆ ದಯವಿಟ್ಟು ರೀಚ್ ಮಾಡಿಸೋ ಅಂಥ ಜವಾಬ್ದಾರಿ ನೀವೆಲ್ಲ ಮಾಡಬೇಕು ಥ್ಯಾಂಕ್ ಯು ಕಥೆ ನಿರ್ಮಾಪಕರು ಅಂದರೆ ಈ ಬ್ಲಡ್ಡು ಕಾನ್ಸೆಪ್ಟ್ ಅನ್ನೋದಿದೆಯಲ್ಲ ನನಗೆ ಆಶ್ಚರ್ಯ ಆಯಿತು ಯಾಕೆಂದ್ರೆ ಅವರು ಅಲ್ಲ ಸಿನಿಮಾದವರು ಕೂತ್ಕೊಂಡು ಕಥೆ ಬರೆಯೋದು ಸಹಜ ಬಟ್ ಅವರು ಬ್ಯಾಂಕಲ್ಲಿ ಕೆಲಸ ಮಾಡೋದು ಅಂಥವ್ರಿಗೆ ಇಂಥ ಒಂದು ಥಾಟ್ ಬರೋಕ್ಕೆ ಸಾಧ್ಯ ಕತೆ ತೊಗೊಂಬಂದರು ಕತೆ ಭಾಳ ಚೆನ್ನಾಗಿತ್ತು ಆದಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವರೇ ಸಜೆಶ್ಟ್ ಮಾಡಿದ್ರು ಸೊ ಆ ಕಥೆನ ಯಾವ ರೀತಿ ಜನಕ್ಕೆ ತಲುಪಿಸ್ಬೇಕು ಅನ್ನೋದು ತುಂಬ ಇಷ್ಟೇ ತುಂಬ ಸಣ್ಣ ಕಥೆ ಅದು ಅದನ್ನು ನಾವು ಎರಡು ಗಂಟೆ ಕಥೆ ಹೇಳಬೇಕಾದ್ರೆ ಅದು ತುಂಬ ಚಿತ್ರಕಥೆನೇ ತುಂಬ ಬಿಗಿಯಾಗಿ ಮಾಡ್ಕೊಳ್ಬೇಕು ಆಮೇಲೆ ಇದು ಸ್ವಲ್ಪ ಯಾವ್ದು ಅದು ಡಾಕ್ಯುಮೆಂಟ್ರಿ ಥರ ಆಗಿಬಿಡುತ್ತೆ ಅದು ಸ್ವಲ್ಪ ಭಯ ಆಯಿತು ಹಾಗಾಗಿ ಪ್ಲೇಗೆ ತುಂಬ ಸಮಯ ತೊಗೊಂಡ್ವಿ ದಾಖಲೆಗಳನ್ನು ಒಂದಷ್ಟು ಕಲೆಕ್ಟ್ ಮಾಡಿದ್ವಿ ಏನೇನು ಮಾಹಿತಿಗಳನ್ನು ಬೇಕು ಎಲ್ಲ ಕಲೆಕ್ಟ್ ಮಾಡಿದ್ವಿ ಆ ಮಾಹಿತಿಗಳನ್ನು ಕಲೆ ಮಾ ಕಲೆ ಕಲೆಕ್ಟ್ ಮಾಡಿದ ಮೇಲೆ ಸಂಭಾಷಣೆ ಬರೆಯಬೇಕು ಒಂದು ಒಳ್ಳೆಯ ಸಿನಿಮಾ ಆಯಿತು ಸ್ಕ್ರಿಪ್ಟ್ ತುಂಬ ಚೆನ್ನಾಗಿ ಬಂತು ಸಿನಿಮಾ ಚೆನ್ನಾಗಾಯಿತು ಪಿಕ್ಚರ್ ಹೌದು ರೋಹಿಣಿ ಪಿಕ್ಚರ್ಸು ಒಂದು ಹೆಮ್ಮೆಯ ಸಂಸ್ಥೆ ಕನ್ನಡ ಚಿತ್ರರಂಗಕ್ಕೆ ಯಾಕೆಂದರೆ ನೂರು ಚಿತ್ರಗಳನ್ನು ಮಾಡಿದಂಥ ಒಂದು ಸಂಸ್ಥೆ ಯಾವುದೋರು ಇದ್ದರೆ ಕನ್ನಡದಲ್ಲಿ ದಕ್ಷಿಣ ಭಾರತದಲ್ಲಿ ಇದೇ ರಾಮಾಯ್ಡು ಅವರು ಮಾಡಿದ್ದಾರೆ ಕನ್ನಡದಲ್ಲಿ ನೂರು ಚಿತ್ರಗಳನ್ನು ಮಾಡಿದ್ದು ರೋಹಿಣಿ ಪಿಚ್ಚರ್ಸ್ ರೋಹಿಣಿ ಸಂಸ್ಥೆ ಈ ಸಂಸ್ಥೆ ದೊಡ್ಡ ಇತಿಹಾಸ ಇದೆ ಹಲವಾರು ಪ್ರತಿಭೆಗಳನ್ನು ಚಿತ್ರರಂಗಕ್ಕೆ ಪರಿಚಯ ಮಾಡಿದಂಥ ಹೆಗ್ಗಳಿಕೆ ಆ ಸಂಸ್ಥೆಗಿದೆ ಆ ಸಂಸ್ಥೆಯಿಂದ ನಾನು ಬಂದಿದ್ದೀನಿ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಾನು ಚಿತ್ರರಂಗ ಪಾದಾರ್ಪಣೆ ಮಾಡಿದ್ದು ರೋಹಿಣಿ ಪಿಚ್ಚರ್ಸ್ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬುರವರು ನಿರ್ಮಾಪಕರು ಭಾರ್ಗರ್ ಅವರು ನಿರ್ದೇಶಕರು ಅವರ ಗರಡಿಯಲ್ಲಿ ಕೆಲಸ ಮಾಡೋದು ತುಂಬ ಅದೃಷ್ಟ ಯಾಕೆಂದರೆ ತುಂಬ ಚೆಂದ ಹೇಳ್ಕೊಡ್ತಾರೆ ಅಂದರೆ ಶಿಸ್ತು ಹೇಗಿರುತ್ತೆ ಕೆಲಸ ಮಾಡೋ ವೈಖರಿ ಪ್ರೋಗ್ರಾಮ್ಗಳು ಹೇಗೆ ಹಾಕ್ಕೊಳ್ಬೇಕು ಕಲಾವಿದರನ್ನ ಹೇಗೆ ಬಳಸ್ಕೊಳ್ಬೇಕು ಕಲಾವಿದರ ಡೇಟ್ಗಳು ದುರುಪಯೋಗ ಆಗಬಾರ್ದು ವೇಸ್ಟ್ ಆಗಬಾರ್ದು ತುಂಬ ಚೆನ್ನಾಗಿ ಅಲ್ಲಿ ಕೆಲಸ ಕಲಿಸ್ಕೊಡ್ತಾರೆ ಅಲ್ಲಿ ಕೆಲಸ ಕಲಿತೆ ನಾನು ನನ್ನ ನನ್ನಲ್ಲೇ ಒಂದು ಶಿಸ್ತು ಇದ್ದಿದ್ದರಿಂದ ಇಲ್ಲಿ ಕೆಲಸ ಕಲ್ತಿದ್ದು ಚಿತ್ರರಂಗಕ್ಕೆ ತುಂಬ ಉಪಯೋಗ ಆಯಿತು ಇವತ್ತು ಐವತ್ತರ ಸಂಖ್ಯೆ ಅದು ಕೂಡ ತುಂಬ ಹೆಮ್ಮೆ ವಿಚಾರ ನನ್ನ ಗುರುಗಳು ಐವತ್ತು ಚಿತ್ರಗಳನ್ನು ಮಾಡಿದ್ದಾರೆ ಅವರ ಗುರುಗಳು ವಿಜಯಾರೆಡ್ಡಿಯವರು ಅವರು ಐವತ್ತು ಚಿತ್ರಗಳನ್ನು ಮಾಡಿದ್ದಾರೆ ಈಗ ನಾನು ಐವತ್ತು ಚಿತ್ರವನ್ನು ಪೂರೈಸಿದ್ದೀನಿ ಇದು ತಾತ ಮಗ ತಂದೆ ಮಗ ಮೊಮ್ಮಗ ಆ ಗುರು ಗುರುಪರಂಪರೆ ಐವತ್ತು ಚಿತ್ರಗಳನ್ನು ಪೂರೈಸಿದ್ದೀವಿ ಐವತ್ತನೇ ಚಿತ್ರ ಒಂದು ಭಿನ್ನವಾದ ಕಥಾವಸ್ತುವನ್ನು ಆಯ್ಕೆ ಮಾಡಿಕೊಂಡು ಸಿನಿಮಾ ಮಾಡಿದ್ದೀವಿ ಪ್ರೇಕ್ಷಕರಿಗೆ ಇದು ಹೊಸದಾಗಿ ಹೊಸ ಅನುಭವವನ್ನು ಕೊಟ್ಟಿದೆ ನಮಗೆಲ್ಲ ಖುಷಿಯಾಗಿದೆ ಅವರ ಒಪಿನಿಯನ್ಗಳನ್ನು ಕೇಳಿ ಪಡ್ಕೊಳ್ಳುವಾಗ ಹಾಕ್ ಮಾಡ ಕಲಾವಿದ ಎಲ್ಲವನ್ನು ಮಾಡಬೇಕು ಅವನೇ ಕಲಾವಿದ ನಾವು ಬಹಳಷ್ಟು ಕಲಾವಿದರನ್ನ ನೋಡ್ತಾ ಇರ್ತೀವಿ ಎಲ್ಲ ಪ್ರಕಾರಗಳಲ್ಲಿ ಅವ್ರು ಕಾಣಿಸ್ಕೊತಾ ಇರ್ತಾರೆ ನಾವು ಯಾವತ್ತೂ ಕೂಡ ಒಂದಕ್ಕೆ ಸೀಮಿತ ಆಗಬಾರ್ದು ಬರೀ ನಗಿಸ್ಬೇಕು ಅನ್ನೋದಲ್ಲ ಅನ್ನೋ ಅನ್ನೋದಲ್ಲ ಇದು ನಗಿಸ್ಬೋದು ನಗಿಸೋದು ತುಂಬ ಕಷ್ಟ ಇದೆ ಎಲ್ಲರೂ ನಗ್ಸೋಕಾಗೋದಿಲ್ಲ ಬಟ್ ಪ್ರೇಕ್ಷಕರನ್ನ ನಗ್ಸಿದ್ದೀನಿ ರಂಜಿಸಿದ್ದೀನಿ ನನಗೆ ಆ ತೃಪ್ತಿ ಇದೆ ಇನ್ನೂ ಮುಂದಿನ ದಿನಗಳು ಭಾಳ ಚೆನ್ನಾಗಿರುತ್ತೆ ತುಂಬ ರಂಜಿಸ್ತೀನಿ ಆದರೆ ಒಂದು ಭಿನ್ನವಾದ ಪಾತ್ರ ಈ ಪಾತ್ರ ಕೊನೆ ಗಳಿಗೆಯಲ್ಲಿ ನಾನು ಮೇಕಪ್ ಹಾಕ್ಕೊಂಡೆ ಅದಕ್ಕೆ ಯಾರು ಕಲಾವಿದನ ಗೊತ್ತು ಮಾಡಿದ್ವಿ ಅವರು ಡೇಟ್ ಸಮಸ್ಯೆಯಿಂದ ಬರೋಕ್ಕಾಗಲಿಲ್ಲ ನಾವು ಶೆಡ್ಯೂಲ್ನ ಕ್ಯಾನ್ಸಲ್ ಮಾಡೋಕ್ಕಾಗದೆ ಇರೋ ಪರಿಸ್ಥಿತಿಯಲ್ಲಿ ನಾನು ಬಣ್ಣ ಹಾಕ್ಕೊಂಡೆ ಸ್ವಲ್ಪ ಭಯದಲ್ಲೇ ನಾನು ಬಣ್ಣ ಹಾಕ್ಕೊಂಡೆ ಶೂಟಿಂಗ್ ಮಾಡಿ ನಾನು ಎಡಿಟ್ ಮಾಡಿ ನೋಡಿದಾಗ ನನ್ನ ಟೀಮ್ನಲ್ಲಿ ಒಳ್ಳೆ ಅಭಿಪ್ರಾಯ ಬಂತು ಅದಾದಮೇಲೆ ನಾನು ಕಂಟಿನ್ಯೂ ಮಾಡಿದೆ ಬಹುಶಃ ಯಾರಾದರೂ ಅದನ್ನು ನೆಗೆಟಿವ್ ಹೇಳಿದರೆ ರೀಶೂಟ್ ಮಾಡ್ತಿದ್ದೆ ನಾನು ಬಟ್ ಈಗ ಪ್ರೇಕ್ಷಕರು ಅದನ್ನು ಭಾಳ ಮೆಚ್ಚಿಕೊಂಡಿದ್ದಾರೆ ತುಂಬ ಇಷ್ಟಪಟ್ಟಿದ್ದಾರೆ ಮೂರು ದಿನಗಳಿಂದ ಸತತವಾಗಿ ಕರೆಗಳು ಬರ್ತಾ ಇದೆ ಮೆಚ್ಚುಗೆ ತುಂಬ ಇದೆ ತುಂಬ ಖುಷಿಯಾಗ್ತಿದೆ ಈ ಪಾತ್ರ ಮಾಡಿದರೆ ಕಥೆ ಹೀರೋ ಇದು ಕಥೆ ಹೀರೋ ಇದು ಯಾಕೆಂದರೆ ಭಾರತ ಚಿತ್ರರಂಗದ ಇತಿಹಾಸದಲ್ಲಿ ಈ ಥರದೊಂದು ವಸ್ತುವನ್ನ ಇಟ್ಕೊಂಡು ಯಾರೂ ಸಿನಿಮಾ ಮಾಡಿಲ್ಲ ಇದು ಸಿನಿಮಾ ಕಥೆ ಅಲ್ಲ ಇದು ಪ್ರತಿಯೊಬ್ಬರಿಗೂ ಒಂದು ಎಚ್ಚರಿಕೆ ಗಂಟೆ ನಾವಿಲ್ಲಿ ಹೇಳ ಕೊರಟಿರೋದು ಅಷ್ಟೇ ಇಲ್ಲಿ ಏನೂ ದೊಡ್ಡ ವೈಭವೀಕರಣ ಅಲ್ಲ ತುಂಬ ಹುಷಾರಾಗಿರಬೇಕು ಬ್ಲಡ್ ಅನ್ನೋದು ನಮ್ಮ ದೇಹದಲ್ಲಿ ಭಾಳ ಸೂಕ್ಷ್ಮವಾದಂಥ ಒಂದು ಬ್ಲಡ್ ಹೋಯ್ತು ಅಂದರೆ ಜೀವ ಹೊರಟೋಗುತ್ತೆ ಬ್ಲಡ್ಗೋಸ್ಕರ ಅಲೀತಾ ಇರ್ತೀವಿ ಒಂದು ಕೆಲವು ಗ್ರೂಪ್ ಬ್ಲಡ್ಗಳೇ ಸಿಗೋದಿಲ್ಲ ಅಂಥ ಬ್ಲಡ್ಗಳ ಹಿಂದೆ ದೊಡ್ಡ ದಂಧೆ ನಡೀತಾ ಇದೆ ಅನ್ನೋದೇ ಈ ಚಿತ್ರದ ಹೈಲೈಟ್ ಅದು ಹಾಗಾಗಿ ಪ್ರೇಕ್ಷಕರು ಎಚ್ಚೆತ್ಕೊಳ್ಬೇಕು ಹೇಗೆ ನಾವು ನಮ್ಮ ನಾವು ಕೊಡ್ತಕ್ಕಂಥ ರಕ್ತವನ್ನು ಹೇಗೆ ನಾವು ರಕ್ಷಣೆ ಮಾಡಬೇಕು ಆ ಮಾಹಿತಿನ ಹೇಗೆ ಕಲೆ ಹಾಕಬೇಕು ಅನ್ನೋದನ್ನು ಹೇಳೋದೇ ಫೈಡ್ ಗಾಂಧಿನಗರದಲ್ಲಿ ಒಂದು ಟೈಮ್ ಬರುತ್ತೆ ನಿಮ್ಮ ಸೇಮ್ ಸಿನಿಮಾ ನಾಲ್ಕೈದು ಸೆಂಟ್ರಲ್ಲಿ ಹಂಡ್ರೆಡ್ ಡೇಸ್ ಕೊಡ್ತಾ ಇರುತ್ತೆ ಇವತ್ತು ನಾವು ವಾರದ ಲೆಕ್ಕಾಚಾರಕ್ಕೆ ಕೊಟ್ಟಿದ್ದೀವಿ ಈ ಬದಲಾವಣೆಗಳು ನಿಮ್ಮ ಸೃಷ್ಟಿಕರ್ತನಾಗಿ ಹೇಗೆ ಕಾಣಿಸುತ್ತೆ ಇಲ್ಲ ಅದೊಂದು ದೊಡ್ಡ ಬದಲಾವಣೆ ಎಲ್ಲರಿಗೂ ಆಶ್ಚರ್ಯ ಆಗ್ತಾ ಇತ್ತು ಮೊದಲೆಲ್ಲ ಏನು ಅಂದರೆ ಸಿನಿಮಾ ಬಿಡುಗಡೆ ಆಗೋದು ಭಾನುವಾರಾಗಿ ಸೋಮವಾರ ಪಿಕಪ್ ಆಗೋದು ಸಿನಿಮಾ ಸೋಮವಾರ ಪಿಕಪ್ ಆಗ್ತಿತ್ತು ಎರಡನೇ ವಾರ ಚಿತ್ರಮಂದಿರಗಳ ಸಂಖ್ಯೆ ಜಾಸ್ತಿ ಆಗ್ತಾಯಿತ್ತು ಮೂರನೇ ವಾರ ಮತ್ತೆ ಚಿತ್ರಮಂದಿರಗಳ ಸಂಖ್ಯೆ ಜಾಸ್ತಿ ಆಗ್ತಿತ್ತು ನೂರು ದಿನ ಹೋಗ್ತಿತ್ತು ಇವತ್ತು ನೂರು ಮೂರಾಗಿ ಹೋಗಿದೆ ಮೂರು ದಿನದಲ್ಲಿ ಇಡೀ ಸಿನಿಮಾ ಸುಸ್ತಾಗಿ ಹೋಗುತ್ತೆ ಎರಡನೇ ವಾರಕ್ಕೆ ಭಾಳಷ್ಟು ಕಡೆ ಇರೋದಿಲ್ಲ ಕಾರಣ ಇಷ್ಟೇ ಇವತ್ತು ಚಿತ್ರ ನೋಡ್ತಕ್ಕಂಥ ಪ್ರೇಕ್ಷಕ ವರ್ಗವೇ ಬದಲಾಗಿದೆ ಮೊದಲೆಲ್ಲ ಲೇಡೀಸ್ ಬರೋರು ಎರಡನೇ ವಾರದಲ್ಲಿ ಲೇಡೀಸ್ ಬರೋರು ಮೂರನೇ ವಾರದಲ್ಲಿ ಕುಟುಂಬಗಳು ಬರ್ತಾಯಿತ್ತು ನಾಲ್ಕನೇ ವಾರದಲ್ಲಿ ಪರಿವಾರಗಳು ಬರ್ತಾ ಇತ್ತು ಈಗ ಅಂಥ ಒಂದು ಸಿಸ್ಟಮ್ ಇಲ್ಲ ಈಗ ಎಲ್ಲ ಟಿ ವಿ ಮುಂದೆ ಕೂತಿದ್ದಾರೆ ಯುವಕರು ಚಿತ್ರಮಂದಿರಕ್ಕೆ ಬರ್ತಿದ್ದಾರೆ ಅವರು ಒಂದು ವಾರ ಸಿನ್ಮಾ ನೋಡ್ತಾರೆ ಮುಂದಿನ ವಾರ ಇನ್ನೊಂದು ಹೊಸ ಸಿನಿಮಾ ನೋಡಬೇಕು ಅಂತ ಅವ್ರು ಬಯಸ್ತಾರೆ ಆ ಥರದ್ದು ಒಂದು ಬದಲಾವಣೆ ಇವಾಗ ಇವಾಗ ಆಗಿದೆ ಹಾಗಾಗಿ ಇದು ಐವತ್ತು ದಿನ ನೂರು ದಿನ ಎಲ್ಲ ತುಂಬ ಮರೀಚಿಕೆ ಮುಂದಿನ ದಿನಗಳಲ್ಲಿ ಆಗೋದಿಲ್ಲ ಒಂದು ಎರಡನೇದು ಏನಾಗ್ತಿದೆ ಅಂದರೆ ಅವಾಗ ತುಂಬಾ ಸೀಮಿತವಾದಂಥ ಚಿತ್ರಮಂದಿರಗಳನ್ನು ಹಾಕ್ತಾ ಇದ್ವಿ ನಾವು ಎರಡನೇ ಅವರು ಬಿ ಅಂಡ್ ಸಿ ಎಲ್ಲ ಇರ್ತಿತ್ತು ಇವಾಗ ಎಲ್ಲ ಇಲ್ಲ ಏಕಕಾಲದಲ್ಲಿ ಎಲ್ಲ ಕಡೆ ಬಿಡುಗಡೆ ಆಗ್ತಾ ಇದೆ ಹಾಗಾಗಿ ನಿಮ್ಗೆ ಏನಾಗುತ್ತೆ ಸುದೀರ್ಘವಾದಂತ ಚಿತ್ರ ಪ್ರದರ್ಶನಗಳು ಇಲ್ಲ ಇವಾಗ ಸರ್ ಇವಾಗ ಸಾಮಾನ್ಯವಾಗಿ ನೀವು ಇಂಥ ಸಿನಿಮಾಗಳನ್ನ ಮಾಡಲ್ಲ ಇದೊಂದು ವಿಭಿನ್ನ ಪ್ರಯತ್ನ ಅಂತ ಹೇಳಿದ್ರಿ ಈ ಬ್ಲಡ್ ಕೊಡಬೇಕಾದ್ರೆ ನಾವೆಲ್ಲ ಯೋಚನೆ ಮಾಡದೆ ಕೊಡ್ತಾ ಇದ್ವಿ ಅದನ್ನ ಕೊಡಬಾರ್ದು ಅನ್ನೋದನ್ನ ನೀವು ಇಲ್ಲಿ ಹೇಳ ಕೊಟ್ಟಿದ್ದೀರಾ ಮುಂದೆ ಏನಾದರೂ ಇದು ಕ್ರಿಯೇಟ್ ಮಾಡುತ್ತೆ ಕೊಡಲೇಬಾರ್ದು ಅನ್ನೋ ಮಟ್ಟಕ್ಕೆ ಮೆಡಿಕಲ್ ಇಲ್ಲ ನಾನು ಕೊಡಲೇಬಾರ್ದು ಅಂತ ಹೇಳ್ತಾ ಇಲ್ಲ ಇಲ್ಲಿ ಕೆಲವರು ಕೆಲವು ಹೆಸರುಗಳನ್ನು ದುರ್ಬಳಕೆ ಮಾಡ್ಕೊಂಡು ಹಣ ಮಾಡ್ತಾರೆ ನಾನೇನು ಹೇಳ್ತಾ ಇದ್ದೀನಿ ಸರ್ಕಾರದ ಪರವಾನಗಿ ತಗೊಂಡು ಜಿಲ್ಲಾಡಳಿತದ ಪರವಾನಗಿ ತಗೊಂಡು ಅವರ ಪರ್ಮಿಷನ್ಗಳು ತಗೊಂಡು ಬ್ಲಡ್ಗಳು ಕೊಡಬೇಕು ಯಾಕೆಂದರೆ ನಾವು ಕೊಡೋ ಬ್ಲಡ್ನಿಂದ ತುಂಬ ಜೀವಗಳು ಉಳಿಯುತ್ತೆ ಆದರೆ ಅದು ದುರ್ಬಳಕೆ ಆಗಬಾರ್ದು ನಾನು ಹೇಳಿದ್ನಲ್ಲ ಪ್ಲಾಸ್ಮಾ ತಗೊಂಡು ಅದರಲ್ಲಿ ಪ್ಲಾಸ್ಮಾ ತೊಗೊಳ್ಳೋದು ಪರ್ಸೆಂಟೇಜ್ ಕೂಡ ನಾ ಹೇಳಿದೆ ಉಳಿದ ಎಲ್ಲ ವೇಸ್ಟ್ ಆಗುತ್ತೆ ತೊಗೊಂಡೋಗ ಎಲ್ಲೋ ಒಂದು ಕಡೆ ಚೆಲ್ತಾರೆ ಆ ಚೆಲ್ಲಿದ ಬ್ಲಡ್ನಿಂದ ಸಾಂಕ್ರಾಮಿಕ ರೋಗಗಳೆಲ್ಲ ಬರುತ್ತೆ ಆ ರೋಗ ಯಾರಿಗೆ ಬರುತ್ತೆ ನಮಗೆ ಬರುತ್ತೆ ಅದಕ್ಕೆ ಮಾತ್ರ ನಾವು ಡಾಕ್ಟರ್ ಹತ್ರ ಹೋಗಬೇಕು ಅದಕ್ಕೆ ಮತ್ತು ಮೆಡಿಸನ್ನು ಅದಕ್ಕೆ ಟ್ರೀಟ್ಮೆಂಟು ನೋಡಿ ಎಷ್ಟು ಸ ಎಷ್ಟು ಸಮಸ್ಯೆಗಳಿದೆ ಇದನ್ನು ಎಚ್ಚೆತ್ಕೋಬೇಕು ಸರ್ಕಾರ ಜಿಲ್ಲಾಡಳಿತ ಈ ವ್ಯವಸ್ಥೆ ಏನಿದೆ ಈ ಕಡೆ ತಿರುಗಿ ನೋಡಬೇಕು ಅಂತ ಹೇಳೋದೇ ಈ ಸಿನಿಮಾ ಆರೋಗ್ಯ ಅಧಿಕಾರಿಗಳಿಗೆ ಇಲ್ಲ ಖಂಡಿತವಾಗಲ್ಲ ಇದೊಂದು ಒಳ್ಳೆಯ ಮೆಸೇಜ್ ಕೊಟ್ಟಿದ್ವಿ ಅವ್ರಿಗೆಲ್ಲ ಮುಟ್ಟಿದ್ರೆ ಬಹುಶಃ ಎಚ್ಚೆತ್ಕೋತಾರೆ ಖಂಡಿತ ಖಂಡಿತ ತೋರಿಸ್ತೀನಿ ನಾನು ತೋರಿಸ್ತೀನಿ ಧನ್ಯವಾದಗಳು ಚಿತ್ರಕ್ಕೆ ಒಳ್ಳೆ ವಿಮರ್ಶೆಗಳನ್ನು ಕೊಟ್ಟ್ರಿ ನೀವೆಲ್ಲ ಕೂಡ ತುಂಬ ಧನ್ಯವಾದಗಳು ತುಂಬ ಖುಷಿಯಾಯಿತು ಭಾಳಷ್ಟು ಒಳ್ಳೆಯ ವಿಮರ್ಶೆಗಳು ಕೆಲವು ಮುಖ್ಯವಾದ ಕೆಲವು ಪ್ರಮುಖ ಪಾಯಿಂಟ್ಗಳನ್ನು ಅದನ್ನು ಒತ್ತಿ ಹೇಳಿ ಅದನ್ನು ನೋಟ್ ಮಾಡಿದಿರಿ ಅದೆಲ್ಲ ನಮ್ಗೆ ತುಂಬ ಖುಷಿಯಾಯಿತು ಧನ್ಯವಾದಗಳು ಥ್ಯಾಂಕ್ ಯು ವೆರಿ ಮಚ್ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಸಿನಿಮಾ ಪ್ರತಿಯೊಬ್ಬರೂ ನೋಡಿ ತುಂಬ ಇಷ್ಟಪಟ್ಟಿದ್ದಾರೆ ನಾನು ಒಬ್ಬನೇ ಅಂತಲ್ಲ ನನ್ನ ಇಡೀ ತಂಡವನ್ನು ನನ್ನ ಇಡೀ ಚಿತ್ರವನ್ನು ಪ್ರತಿಯೊಬ್ಬರು ನೋಡಿ ಇಷ್ಟಪಟ್ಟಿದ್ದಾರೆ ಇವತ್ತು ನೋಡಿದಂಥ ಭಾಳಷ್ಟು ಮಂದಿ ಫ್ಯಾಮಿಲಿ ಸಮೇತ ಬಂತು ಸಿನಿಮಾವನ್ನು ನೋಡಿ ನಾನು ಸಿನಿಮಾ ನೋಡ್ಬೇಕಾದ್ರೆ ನಾನು ಅವ್ರನ್ನ ಅಬ್ಸರ್ವ್ ಮಾಡ್ತಾಯಿದ್ವಿ ಪ್ರತಿಯೊಬ್ಬರೂ ಸ್ಕ್ರೀನಿಂದ ಒಂದು ನಿಮಿಷ ಆಚೆ ಈಚೆ ತಿರುಗಾಗಲಿ ಫೋನ್ ಬಂದ್ರೂ ಸೈಲೆಂಟ್ಗೆ ಹಾಕೊಂಡು ಸೈಲೆಟ್ಗೆ ಹೋಗ್ತಾರು ಸೊ ಎಲ್ಲೋ ಒಂದು ಕಡೆ ನಮಗೆ ತುಂಬ ಖುಷಿಯಾಗುತ್ತೆ ಯಾಕೆಂದರೆ ಇವತ್ತು ಒಂದು ಹಂತಕ್ಕೆ ಗೆದ್ದಿದ್ದೀವಿ ಅಂತ ಹೇಳ್ಬೋದು ಸೊ ಇನ್ನು ಮುಂದೆ ಜನರ ಪ್ರೋತ್ಸಾಹ ಅತಿ ಹೆಚ್ಚು ಅವಶ್ಯಕ ಏಕೆಂದರೆ ಇವತ್ತು ಸಿನಿಮಾ ತುಂಬ ಕಡೆ ಎಲ್ಲ ಕಡೆ ಒಳ್ಳೊಳ್ಳೆ ರಿಪೋರ್ಟ್ಸ್ನ ತೊಗೊಂಡಿದೆ ಬಟ್ ಇನ್ನೂ ಕೆಲವು ಜನಕ್ಕೆ ಸ್ವಲ್ಪ ಗೊತ್ತಾಗಲಿಲ್ಲ ಅಂತ ಕಾಣಿಸುತ್ತೆ ಸೊ ಈ ನಿಮ್ಮ ವಾಹಿನಿಗಳ ಮೂಲಕ ನಾನು ಪ್ರತಿಯೊಬ್ಬರು ಇದ್ದೀನಿ ದಯವಿಟ್ಟು ಸಿನಿಮಾವನ್ನು ಬಂದು ನೋಡಿ ವೀಕ್ಷಿಸಿ ಬೇರೆಯವರು ಹೇಗೆ ಎಂಜಾಯ್ ಮಾಡಿದ್ದಾರೆ ಹಾಗೆ ನೀವು ಸಿನಿಮಾವನ್ನು ಎಂಜಾಯ್ ಮಾಡಿ ಸರ್ ಈಗ ದರ್ಶನ್ ಸರ್ ನಿಮ್ಮ ಯಾವಾಗ ಸಿನಿಮಾ ನೋಡ್ತಾರೆ ಬಗ್ಗೆ ಏನು ಹೇಳಿದ್ದಾರೆ ದರ್ಶನ್ ನಾನು ಆ್ಯಕ್ಚುಲಿ ಅವನು ಸೊ ತೋರಿಸ್ಬೇಕು ಅಂತಲೇ ಇದ್ದೆ ಬಟ್ ನಿಮಗೆಲ್ಲ ಗೊತ್ತಿರೋ ಹಾಗೆ ಅವನ ಇಪ್ಪತ್ತೈದನೇ ವರ್ಷ ಎಲ್ಲ ಸೆಲೆಬ್ರೇಷನ್ಸ್ ನಡೀತಾ ಇದೆ ನನ್ನ ಹುಟ್ಟುಹಬ್ಬ ಮುಗೀತು ಸೊ ಹುಟ್ಟು ಹಬ್ಬದ ದಿನ ಸೇರಿದ್ವಿ ಅವಾಗ ಕೇಳಿದೆ ಯಾವಾಗ ನೋಡ್ತೀಯ ಅಂತ ಅಲ್ಲಿ ಎಲ್ಲ ಇಡೀ ನಮ್ಮ ಕರ್ನಾಟಕದವರೆಲ್ಲ ನೋಡಿದ್ಮೇಲೆ ಲಾಸ್ಟಲ್ಲಿ ನಾನು ನೋಡ್ತೀನಿ ಅಂತ ವಾಸ್ ವೆರಿ ಸ್ವೀಟ್ ಆಫ್ ಬಟ್ ಮೋಸ್ಟ್ಲಿ ಈ ವಾರದಲ್ಲಿ ಅವನಿಗೆ ತೋರಿಸ್ತೀನಿ ಸಿನಿಮಾನು ಯಾಕೆಂದರೆ ಅವನು ತುಂಬ ಬ್ಯುಸಿಯಾಗಿದ್ದಾನೆ ಅವನ ಬರ್ಡೇ ಸೆಲೆಬ್ರೇಷನ್ಸು ಅವನು ಇಪ್ಪತ್ತೈದನೇ ವರ್ಷದ ಸೆಲೆಬ್ರೇಷನ್ಸಲ್ಲಿ ಆಮೇಲೆ ಎರಡು ದಿನ ಮೂರು ದಿನ ಮೋಸ್ಟ್ಲಿ ನಿದ್ದೆ ಮಾಡಿರಲ್ಲ ಎರಡು ದಿನ ಚೆನ್ನಾಗಿ ನಿದ್ದೆ ಮಾಡ್ತಾನ ಅವನು ಸೊ ಅದಾದಮೇಲೆ ಈ ವಾರದಲ್ಲಿ ಬಹುಶಃ ತೋರಿಸ್ತಾನೆ ಅವನೊಬ್ಬನಿಗೆ ಎಲ್ಲ ನನ್ನ ಪ್ರತಿಯೊಬ್ಬರು ಗೆಳೆಯರಿಗೂ ಕರೆದು ಸುದೀಪ್ ಇರ್ಬೋದು ಯಶ್ ಇರ್ಬೋದು ಶಿವಣ್ಣ ಇರ್ಬೋದು ಧ್ರುವ ಇರ್ಬೋದು ಪ್ರತಿಯೊಬ್ಬರಿಗೂ ಕರೆದು ಸಿನಿಮಾವನ್ನ ತೋರಿಸ್ತೀವಿ ಸರ್ ಇವಾಗ ಫೈವ್ ಡಿ ಸಿನಿಮಾ ರಿಲೀಸ್ ಆದ ಹೊತ್ತು ಬಜೆಟ್ ಇತ್ತು ತುಂಬಾ ಜನಕ್ಕೆ ನೋಡೋಕ್ಕಾಗಿಲ್ಲ ಪ್ರೇಕ್ಷಕರಿಗೆ ಸಿನ್ಮಾ ಥಿಯೇಟರ್ಗೆ ಬರೋ ಜನ ಕೂಡ ಕಮ್ಮಿ ಆಗಿತ್ತು ಎಲ್ಲೊಂದ್ ಕಡೆ ರೀಚ್ ಆಗಿಲ್ಲ ಅನ್ನೋ ಒಂದು ಫೀಲ್ ಇತ್ತು ಸೊ ಯಾವ ಥರ ಪ್ರೇಕ್ಷಕರಿಗೆ ಹೇಳ್ತೀರಿ ಮೇಡಮ್ ಇಲ್ಲಮ್ಮ ಸರಿ ಏನಾಗುತ್ತೆ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಇತ್ತೀಚೆಗೆ ವಾರ ವಾರಕ್ಕೆ ಹದಿಮೂರು ಸಿನಿಮಾ ಹದಿನಾಲ್ಕು ಸಿನಿಮಾ ಹದಿನೈದು ಸಿನಿಮಾ ಹನ್ನೊಂದು ರಿಲೀಸ್ ಆಗ್ತಾ ಇದೆ ಸೊ ಹಾಗಾಗಿ ಪ್ರೇಕ್ಷಕರಿಗೆ ಎಲ್ಲಿ ಹೋಗೋದು ಯಾವ ಕಡೆ ಹೋಗೋದು ಯಾವ ಸಿನಿಮಾ ನೋಡೋದು ಅನ್ನೋ ಒಂದು ಗೊಂದಲದಲ್ಲೇ ಇರ್ತಾರೆ ಸೊ ಹಾಗಾಗಿ ಪ್ರೇಕ್ಷಕರು ಸಿನಿಮಾವನ್ನು ಇವಾಗ ನೋಡಿ ಮೆಚ್ಕೊಂಡಿದ್ದಾರೆ ಅಫ್ಕೋರ್ಸ್ ಮೊದಲನೇ ದಿನ ಸ್ವಲ್ಪ ಸ್ಲೋ ಪಿಕಪ್ ಇತ್ತು ಬಟ್ ಎರಡನೇ ದಿನದಿಂದ ಇವತ್ತು ಸಂಡೇ ಇವತ್ತು ಎಲ್ಲ ಕಡೆ ತುಂಬ ಚೆನ್ನಾಗಿದೆ ಸೊ ಜನ ಇವಾಗ ಮೆಚ್ಕೊಂಡಿದ್ದಾರೆ ಅಂತ ನನ್ನ ಅನಿಸಿಕೆ ಯಾಕೆಂದರೆ ಎಲ್ಲ ಕಡೆಯಿಂದ ರಿಪೋರ್ಟ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ ಸೊ ಇಲ್ಲಿ ಕೆಲವರು ಮಾಲಿಗೆ ಬಂದವರು ಅಷ್ಟೇ ಸಿನಿಮಾನ ಆಲ್ರೆಡಿ ನೋಡಿದ್ದಾರೆ ಅವರೆಲ್ಲ ನೋಡಿದವರು ತುಂಬ ಇಷ್ಟಪಟ್ಟಿದ್ದಾರೆ ಸಿನಿಮಾನ ಈಗ ನೋಡಿದವರು ಕೂಡ ತುಂಬ ಇಷ್ಟಪಟ್ಟಿದ್ದಾರೆ ಸೊ ಹಾಗಾಗಿ ಇನ್ನು ಮೌತ್ ಪಬ್ಲಿಸಿಟಿ ಸ್ಟಾರ್ಟ್ ಆಗುತ್ತೆ ಅಂತ ನನ್ನ ಅನಿಸಿಕೆ ಸೊ ಹಾಗೆ ಸಿನಿಮಾ ನೋಡೋದಕ್ಕೆ ಇನ್ನೂ ಅತಿ ಹೆಚ್ಚಿನ ಜನ ಬರಬೇಕು ದಯವಿಟ್ಟು ಬನ್ನಿ ಕನ್ನಡ ಸಿನಿಮಾವನ್ನು ನೋಡಿ ಮೊದಲನೇ ಆದ್ಯತೆ ಕನ್ನಡ ಸಿನಿಮಾಗಳಿಗೆ ಕೊಡಿ ಏಕೆಂದರೆ ನಮ್ಮ ಇವತ್ತು ಹೇಗೆ ಪರಿಸ್ಥಿತಿ ಬಂದಿದೆ ಅಂದರೆ ಕರ್ನಾಟಕದಲ್ಲಿ ನಾವು ಕನ್ನಡ ಸಿನಿಮಾಗಳಿಗೆ ಹೋರಾಡೋವಂಥ ಪ್ರ ಪರಿಸ್ಥಿತಿ ಬಂದಿದೆ ಸೊ ನಾವು ಕನ್ನಡಿಗರು ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ ಮೊದಲನೇ ಆದ್ಯತೆ ಕೊಟ್ಟು ನನ್ನ ಸಿನಿಮಾ ಅಂತಲ್ಲ ಪ್ರತಿಯೊಂದು ಒಳ್ಳೆಯ ಸಿನಿಮಾಗೆ ಪ್ರತಿಯೊಂದು ಕನ್ನಡ ಸಿನಿಮಾಕ್ಕೆ ನೀವು ಮೊದಲನೇ ಆದ್ಯತೆಯನ್ನು ಕೊಟ್ಟು ಕನ್ನಡ ಸಿನಿಮಾವನ್ನು ಉಳಿಸೋದು ಬೆಳೆಸೋದು ಲಿಂಕ್ ಆಗಿ ಥ್ಯಾಂಕ್ ಯು